ಚನ್ನರಾಯಪಟ್ಟಣ ಐಕನಹಳ್ಳಿ ಗ್ರಾಮ ಪಂಚಾಯಿತಿಯ ವತಿಯಿಂದ ಎಸ್ಸಿ ಎಸ್ಟಿ ಫಲಾನುಭವಿಗಳಿಗೆ ಲ್ಯಾಪ್ ಟಾಪ್ ಹಾಗೂ ಹೊಲಿಗೆ ಯಂತ್ರಗಳನ್ನು ವಿತರಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪಿಡಿಒ ವಿಜಯ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಅಂಬುಜಾ ಉದಯಶಂಕರ್, ಐಡಿ ಕುಮಾರ್, ಮಾಜಿ ಅಧ್ಯಕ್ಷರು ಹಾಗೂ ಜೆಡಿಎಸ್ ಮುಖಂಡರಾದ ಐಡಿ ಉದಯಶಂಕರ್, ದಲಿತ ಮುಖಂಡರಾದ ಯಲಾದಹಳ್ಳಿ ಶಂಭುಲಿಂಗಯ್ಯ, ಎಲ್ಎಸಿ ಅಶೋಕ್ ಕುಮಾರ್, ಶಿವಣ್ಣ, ಸುನಂದದೇವರಾಜು, ಕಾರ್ಯದರ್ಶಿ Prabhu Nandan, bill collector Manju, attender Nanjunda ಸೇರಿದಂತೆ ಇತರರು ಹಾಜರಿದ್ದರು.
ಸಂಬಂಧಪಟ್ಟಂಥ ಶೇಕಡ ಇಪ್ಪತ್ತೈದರ ಅನುದಾನದಲ್ಲಿ ಎಂಟು ಜನ ಆ, ಏನು ನಮ್ಮ ಈ ವೃತ್ತಿತರಿಗೆ ಹೊಲಿಗೆ ತರಬೇತಿಯಲ್ಲಿ ಎಂಟು ಜನ ಸಿಗ್ ಇವ್ರಿಗೆ ನಾವು ಫಲಾನುಭವಿಗಳಿಗೆ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಿದ್ದೇವೆ. ಹಾಗೆಯೇ ಒಂದು ಇಂಜಿನಿಯರಿಂಗ್ ವಿದ್ಯಾರ್ಥಿಗೆ ಎಸ್ ಸಿ ಎಸ್ ಟಿ ಅನುದಾನದಲ್ಲಿ ಆ, ಶ- ಒಂದು ಲ್ಯಾಪ್ಟಾಪ್ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀಮತಿ ಸುಮಿತ್ರಾ ಶಂಭುಲಿಂಗಯ್ಯನವರ ಅಧ್ಯಕ್ಷತೆಯಲ್ಲಿ ಈ ದಿವಸ ನಮ್ಮ ಸಾಮಾನ್ಯ ಸಭೆಯ ನಡವಳಿಯ ಪ್ರಕಾರವಾಗಿ ನಾವು ವಿತರಣೆಯನ್ನು ಮಾಡಿದ್ದೇವೆ.
ಇವತ್ತು ನಾವು ಏನು ಅಂತ ಅಂದರೆ, ನಮ್ಮ ಈ ಪಂಚ ಐಕನಹಳ್ಳಿ ಪಂಚಾಯತಿಗೆ ನಮ್ಮನ್ನು ಜನರಲ್ ಲೇಡಿ ಆದರೂ ಸಹ ಎಸ್ ಸಿ ಲೇಡಿಗೆ ಶ್ರೀಮತಿ ಪುಟ್ಟಸ್ವಾಮಣ್ಣ ಮಾರ್ಗದರ್ಶನದಲ್ಲಿ ಎಮ್ ಎಲ್ ಎಸ್ ಮಲ್ಲೇಶಣ್ಣವರು ಮತ್ತು ನಮ್ಮ ಐಕನಹಳ್ಳಿ ಗ್ರಾಮ ಪಂಚಾಯತಿ ಎಲ್ಲ ಮೆಂಬರ್ಗಳು ಸೇರಿ ನಮ್ಮನ್ನು ಎರಡು ತಿಂಗಳಲ್ಲಿ ಅಧ್ಯಕ್ಷರನ್ನು ಕೊಟ್ಟಿರ್ತಾರೆ.
ಜೋರಾಗಿ ಮಾತಾಡ್ರಿ.
ಅಧ್ಯಕ್ಷರು ಕೊಟ್ಟಿದ್ರು ಸಹ ನಾವು ಈ ಎರಡು ತಿಂಗಳಲ್ಲಿ ನಾನು ಎಲ್ಲ ಊರಿನ ಡ್ರೈನೇಜ್ ಕ್ಲೀನ್ ಮಾಡೋದು, ಎಲ್ಲ ಮೆಂಬರ್ಗಳು ಲೈಟ್ ಕೊಡೋದು, ಮತ್ತು ವಸೂಲಾತಿ ದುಡ್ಡಲ್ಲಿ ಒಂದು ಲ್ಯಾಪ್ಟಾಪು, ಹೊಲಿಗೆ ಮಿಷಿನು ಎಲ್ಲನೂ ಕೊಟ್ಟಿದ್ದೀವಿ. ಆಮೇಲೆ ದೇವಸ್ಥಾನದ ಹತ್ರಕ್ಕೆ ಒಂದು ಮೋಟ್ರನ್ನು ಸಹ, ಕುದುರೆಮಣಮ್ಮ ದೇವಸ್ಥಾನಕ್ಕೆ ಒಂದು ಮೋಟ್ರನ್ನು ಸಹ ಬಿಟ್ಟಿದ್ದೀವಿ ದೇವಸ್ಥಾನಕ್ಕೋಸ್ಕರ. ಅದಕ್ಕೆ ಎಲ್ಲ ಸಮ ಎಲ್ಲ ಮೆಂಬರ್ಗಳು ಸಹಕಾರ ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಆದರು ನಮ್ಮ ಶಾಸಕರಾದ ಎಮ್ ಎಲ್ ಎ ಸಾಹೇಬರು, ಪುಟ್ಟಸ್ವಾಮಣ್ಣವರು ಮತ್ತು ನಮ್ಮ ಎ ಪಿ ಎಮ್ ಸಿ ಮಲ್ಲೆ ಅಧ್ಯಕ್ಷರಾದ ಮಲ್ಲೇಶಣ್ಣವರು ಎಲ್ಲರೂ ನನಗೆ ಆಶೀರ್ವಾದ ಮಾಡಿರೋದ್ರಿಂದ ಈ ಕೆಲಸನ ಮಾಡಿದ್ದೀನಿ. ನಾನು ಐದು ವರ್ಷದಲ್ಲಿ S C P T S P ದುಡ್ಡಲ್ಲಿ ನಮ್ಮ ಪಿ ಡಿ ಒ ಸಾಹೇಬರು ನಮಗೆ ಏನು ಮಾಡಿದ್ದಾರೆ ಅಂತಂದರೆ, ಒಂದು ಸತಿ ಹೊಲಿಗೆ ಮೇ ಹೊಲಿಗೆ ಟ್ರೈ ಮೂವತ್ತು ಜನಕ್ಕೆ ಹೊಲಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಇಪ್ಪತ್ತ ಇಪ್ಪತ್ತೈದು ಜನಕ್ಕೆ ಹೊಲಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಇಪ್ಪತ್ತೈದು ಮಿಷಿನ್ ಕೊಟ್ಟಿದ್ದಾರೆ. ಈಗ ಈಗ ತಾನೇ ಮಿಷಿನ್ಗಳು ಕೊಟ್ಟಿದ್ದೀವಿ, ಎಲ್ಲ ಕೆಲಸನೂ ಮಾಡಿದ್ದೀವಿ. ಇದಕ್ಕೆ ನಮಗೆ ಸಹಾಯ ಸಪೋರ್ಟ್ ಮಾಡಿದಂಥ ಮಂಜಣ್ಣಗೆ ಧನ್ಯವಾದ ಪೇಪರ್.